ನಮಸ್ಕಾರ ವೀಕ್ಷಕರೇ, ಸುವರ್ಣ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅಕ್ಷಯ ತೃತೀಯ ದಿವಸ ಯಾವ ರಂಗೋಲಿ ಹಾಕೋದ್ರಿಂದ ತುಂಬಾ ಒಳ್ಳೆಯದು ಅಂತ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಅಕ್ಷಯ ತೃತೀಯ ದಿನದಿಂದೇ ಶ್ರೀಕೃಷ್ಣ ಪರಮಾತ್ಮ ದ್ರೌಪದಿಗೆ ಅಕ್ಷಯ ಪಾತ್ರೆಯನ್ನು ನೀಡಿದ್ದ. ಆಮೇಲೆ ಭಗೀರಥ ಗಂಗೆಯನ್ನು ಭೂಮಿಗೆ ತೆಗೆದುಕೊಂಡು ಬಂದ ದಿನವೂ ಹೌದು. ವಿಷ್ಣು ಪರಶುರಾಮ ಅವತಾರ ತಾಳಿದ್ದು ಇದೇ ದಿನ. ಆಮೇಲೆ ವೇದವ್ಯಾಸರು ಗಣಪತಿಯ ಅಮೃತ ಹಸ್ತದಿಂದ ಮಹಾಭಾರತ ಮಹಾಕಾವ್ಯ ಬರವಣಿಗೆ ಶುರು ಮಾಡಿರೋದು ಇದೇ ದಿನ. ಅಕ್ಷಯ ತೃತೀಯ ಹಿಂದೂ ಧರ್ಮದವರಿಗೆ ಮಂಗಳಕರವಾದ ದಿನವಾಗಿದೆ. ಈ ದಿನ ಅಕ್ಷಯ ಪಾತ್ರೆ ರಂಗೋಲಿ ಹಾಕುವುದರಿಂದ ಮನೆಯಲ್ಲಿ ಎಲ್ಲವೂ ಅಕ್ಷಯವಾಗುತ್ತದೆ ಎಂಬುದು ನಂಬಿಕೆ ಇದೆ. ಅಷ್ಟಲಕ್ಷ್ಮಿಯರ ವಾಸಸ್ಥಾನವಾಗಿದ್ದು ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇರದೇನೆ ಎಲ್ಲವೂ ಸಮೃದ್ಧಿಯಿಂದ ಇರುತ್ತದೆ ಎಂಬುದು ನಂಬಿಕೆ ಇದೆ. ನೋಡಿ, ಈ ಥರ ಒಂದ್ಸಲ ನೀವು ಹಾಳೆ ಮೇಲೆ ಬಿಡಿಸ್ಕೊಂಡು ನೋಡಿದರೂ ಕೂಡ ಸುಲಭವಾಗಿ ಹಾಕುವಂಥ ರಂಗೋಲಿ. ಈ ಥರ ಮೊದಲು 8 ಚುಕ್ಕೆಗಳಿಟ್ಟು ಆ ಒಂದೊಂದು 8 ಚುಕ್ಕೆಗೂ 5-5 ಚುಕ್ಕೆಗಳಿಟ್ಟು ನಂತರ ಈ ಥರ ಎರಡೆರಡು ಚುಕ್ಕೆಗಳು ಮೇಲಿನ ಭಾಗದಲ್ಲಿ ಇಟ್ಕೊಂಡು ಹೋಗಬೇಕು. 1, 2, 3, 4, 5. ನೋಡಿ, ಈ ಥರ ಬರುತ್ತೆ. ಎಲ್ಲ ಕಡೆಗೂ 8 ದಳಗಳು ಬರೋದ್ರಿಂದ ಅಷ್ಟಲಕ್ಷ್ಮಿಯರ ವಾಸಸ್ಥಾನವಿರುತ್ತೆ. ಈ ಅಕ್ಷಯ ಪಾತ್ರೆ ರಂಗೋಲಿ ಹಾಕೋದ್ರಿಂದ ನಿಮ್ಗೆ ಯಾವುದಕ್ಕೂ ಯಾವತ್ತೂ ಕೊರತೆ ಇರೋದಿಲ್ಲ ಅನ್ನುವಂಥ ನಂಬಿಕೆ ಇದೆ. ಇದನ್ನು ನೀವು ಒಂದ್ಸಲ ನೋಡಿಕೊಂಡ್ರೆ ಸುಲಭವಾಗಿ ಹಾಕ್ಬೋದು. ಅಕ್ಷಯ ತೃತೀಯ ದಿವಸ ಹಾಕಿದರೆ ಸಂಪತ್ತು, ಸಮೃದ್ಧಿ ಎಲ್ಲವೂ ಇರುತ್ತದೆ ಅಂತ ನಂಬಿಕೆ ಇದೆ. ಪಾಂಡವರು ವನವಾಸದಲ್ಲಿದ್ದ ಸಂದರ್ಭದಲ್ಲಿ ಪಾಂಡವರು ಮತ್ತು ದ್ರೌಪದಿ ಆಹಾರದ ಕೊರತೆಯಿಂದ ಬಳಲ್ತಿದ್ರಂತೆ. ಅವರು ಮಾತ್ರವಲ್ಲ, ತಮ್ಮಲ್ಲಿಗೆ ಭೇಟಿ ಕೊಟ್ಟ ಅತಿಥಿಗಳಿಗೂ ಸರಿಯಾದ ಭೋಜನ ಪೂರೈಸಲು ಕಷ್ಟವಾಗ್ತಿತ್ತು. ಇಂಥ ಪರಿಸ್ಥಿತಿಯಲ್ಲಿರುವಾಗ ಭಗವಾನ್ ಶ್ರೀಕೃಷ್ಣ ತಯಾರಿಸಿದ ಆಹಾರ ಎಂದೂ ಕ್ಷಯವಾಗದಂಥ ಪಾತ್ರೆಯೊಂದನ್ನು ದ್ರೌಪದಿಗೆ ನೀಡಿದರು. ಇದರ ಸಹಾಯದಿಂದ ಬಂದ ಅತಿಥಿಗಳಿಗೆ ಬೇಕು ಬೇಕಾದ ಆಹಾರ ಪದಾರ್ಥಗಳನ್ನು ತಯಾರಿಸಲು ಸಹಕಾರಿಯಾಗ್ತಿತ್ತು. ಶ್ರೀಕೃಷ್ಣನ ದ್ರೌಪದಿಗೆ ಅಕ್ಷಯ ಪಾತ್ರೆ ನೀಡಿದ್ದು ಇದೇ ಅಕ್ಷಯ ತೃತೀಯ ದಿವಸ. ಈ ಅಕ್ಷಯ ತೃತೀಯ ದಿವಸ ಅಕ್ಷಯ ಪಾತ್ರೆ ರಂಗೋಲಿ ಹಾಕೋದ್ರಿಂದ ನಮ್ಮ ಹತ್ರ ಕೂಡ ಸುಖ, ಸಮೃದ್ಧಿ ಎಲ್ಲವೂ ಅಕ್ಷಯವಾಗ್ತದೆ ಅಂತ ನಂಬಿಕೆ ಇದೆ. ಈ ದಿನ ಬಂಗಾರನ ಖರೀದಿ ಮಾಡ್ತಾರೆ. ಬಂಗಾರ ಖರೀದಿ ಮಾಡೋದ್ರಿಂದ ಅಕ್ಷಯವಾಗಿ ಉಳಿತದೆ ಎಂಬ ನಂಬಿಕೆ ಇದೆ. ಶ್ರೇಷ್ಠವಾದ ಕೆಲಸಗಳನ್ನು ಈ ದಿನ ಕೈಗೊಂಡ್ರೆ ಎಂದಿಗೂ ಮುಗಿಯದಂಥ ಮಂಗಳಕರವಾದ ಸಿದ್ಧಿಗಳು ಉಂಟಾಗುವುದೆಂಬ ನಂಬಿಕೆ ಇದೆ. ಈ ಥರ ಅಕ್ಷಯ ತೃತೀಯ ನಮ್ಮ ಜೀವನದಲ್ಲಿ ತುಂಬ ಒಳ್ಳೆ ಪರಿಣಾಮ ಬೀರುತ್ತದೆ ಅಂತ ಹಿಂದೂಗಳು ನಂಬುವುದು. ಹೀಗಾಗಿ ಈ ಅಕ್ಷಯ ತೃತೀಯ ದಿವಸ ಈ ಅಕ್ಷಯ ಪಾತ್ರೆ ರಂಗೋಲಿ ಹಾಕೋದ್ರಿಂದ ಹಾಕಿ ಅಷ್ಟಲಕ್ಷ್ಮಿಯರ ಹೆಸರನ್ನು ಬರೆದು ಅರ್ಶಿನ ಕುಂಕುಮನೆಲ್ಲ ಏರಿಸ್ಬಿಟ್ಟು ಮಾಮೂಲಾಗಿ ಅಕ್ಷಯ ತೃತೀಯ ದಿವಸ ನಾವು ಪೂಜೆ ಮಾಡಿರ್ತೀವಿ. ಆವತ್ತು ಸಾಣೆಕಲ್ಲಿದ್ದರೆ ಸಾಣೆಕಲ್ ಮೇಲೆ ಅಥವಾ ದೇವ್ರ ಜಗಲಿ ಮೇಲೆ ಈ ರಂಗೋಲಿನ ಹಾಕಿ ಅರ್ಶಿನ ಕುಂಕುಮ ಎಲ್ಲ ಏರಿಸಿ, ನೀವು ಬೇಕಾದರೆ ಪದ್ಮದಳನ್ನು ಬಿಡಿಸ್ಬೋದು ಅಥವಾ ಈ ಥರ ನೋಡಿ ನಾನು ಕಮಲ ಬಿಡಿಸಿದ್ದೇನೆ. ಹೀಗೆ ಶ್ರೀ ಬರೆದು ಆಮೇಲೆ ಶಂಕುಚಕ್ರ ನಾಮನೆಲ್ಲ ಬರೆದು ಈ ಥರ ಅಕ್ಷಯ ಪಾತ್ರೆ ರಂಗೋಲಿನ ಹಾಕಬೇಕು. ಇದರಿಂದ ತುಂಬ ಒಳ್ಳೆಯದಾಗ್ತದೆ ಅಂತ ನಂಬಿಕೆ ಇದೆ.
ನೀವು ಕೂಡ akshya tritiya ದಿವಸ ಈ akshaya patre rangoliನ ಹಾಕಿ ಮನೆಯಲ್ಲಿ ಸುಖ ಸಮೃದ್ಧಿ ನೆಲೆಸಲಿ. ಏನಾದರೂ ತಗೋಬೇಕು ಅಂತಂದರೆ ಯಾವ ಥರ ತಗೋಬೇಕು, ಏನು ತಗೋಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. akshya tritiya ದಿವಸ ಅಕ್ಷಯ ಪಾತ್ರೆಯ ರಂಗೋಲಿನ ಹಾಕಿ ಅಷ್ಟಲಕ್ಷ್ಮಿ ಹೆಸರಿನಿಂದ ಪೂಜಿಸಿದರೆ ತುಂಬ ಒಳ್ಳೆಯದಾಗುತ್ತೆ. ನೀವು ಕೂಡ ಅದನ್ನು ಮಾಡ್ತೀರಲ್ವ ವೀಕ್ಷಕರೇ? ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಧನ್ಯವಾದಗಳು.